ಹಾಯ್ ಎಲ್ರಿಗೂ ನಮಸ್ಕಾರ, JS Collectionsಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಗೋಲ್ಡ್ ಫಿನಿಶಿಂಗ್ ಲಾಂಗ್ ಸೆಟ್ ಅಂತ ಹೇಳ್ಬೋದು. ಈ ಸ್ಟೋನ್ಸ್ ಎಲ್ಲ ಇವಾಗ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ನೀವು ಬೇಕಿದ್ರೆ ಇದನ್ನು ಪರ್ಚೇಸ್ ಮಾಡಬಹುದು. ತುಂಬ ಜನ ಕೇಳ್ತಿದ್ದೀರಾ ಏನಾದ್ರು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿರೋ ಥರ ಸೆಟ್ ಇದೆಯಾ ಅಂತ. ಹೌದು, ಕೋರಲ್ ಸೆಟ್ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನೀವು ಸೆಪ್ರೇಟ್ ಸೆಪ್ರೇಟಾಗಿ ಸಹ ನಮ್ಮಲ್ಲಿ ಬೈ ಮಾಡ್ಬೋದು. ಇದಕ್ಕೆ 1 ಇಯರ್ ವಾರಂಟಿ ಸಹ ಇರುತ್ತೆ. ಚೈನ್ ಆಗಲಿ, ಪೆಂಡೆಂಟ್ ಆಗಲಿ, ಇಯರಿಂಗ್ಸ್ಗೆ ತಿರ್ಪ ಬಂದಿದೆ, ನೀವು ನೋಡ್ಬೋದು, ನಾನು ಅಲ್ಲಿಟ್ಟಿದ್ದೀನಿ. ಮತ್ತು ಡಿಫ್ರೆಂಟ್ ಟೈಪ್ ಇಯರಿಂಗ್ಸ್ ಕೇಳ್ತಾ ಇದ್ದೀರಾ ನೋಡಿ, ಇಯರಿಂಗ್ಸ್ ಹೌದು, ಇದಕ್ಕೂ 1 ಇಯರ್ ವಾರಂಟಿ ಇದೆ. ಮತ್ತು ಇದು ಅಗ್ಲವಾಗಿದೆ ಇಯರಿಂಗ್ಸು. ಇದು ಬಂದು 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಅಂತ ಹೇಳ್ಬೋದು. ಚಿನ್ನ ತಲೆ ಮೇಲೆ ಹೊಡೆದಂಗಿದೆ. ಇದರ ರೇಟ್ ಸಹ ಅಷ್ಟೇ ಜಾಸ್ತಿ ಇದೆ. ಇದಕ್ಕೂ 1 ಇಯರ್ ವಾರಂಟಿ ನಮ್ಮಲ್ಲಿ ಸಿಗ್ತಾ ಇದೆ. ನೆಕ್ಸ್ಟ್ ತೋರಿಸೋದು ಆ್ಯಂಟಿಕ್ ಜುಮ್ಕಾ ಅಂತ ಹೇಳ್ಬೋದು. ಇದರ ರೇಟ್ ಬಂದು ಜಸ್ಟ್ 350 ರುಪೀಸ್ಗೆ ಸಿಗ್ತಿದೆ. ಇದಕ್ಕೆ ವಾರಂಟಿ ಕೊಡ್ತೀರಾ? ಎಸ್, ವಾರಂಟಿ ಕೊಡ್ತಾ ಇದ್ದೀವಿ. ಇದು ಅಷ್ಟೇ, ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ. ಇದು ಒನ್ ಪೀಸಿಗೆ 190 ರುಪೀಸ್ಗೆ ಎಲ್ಲೂ ಸಿಗಲ್ಲ. ಆ ರೇಟಿಗೆ ನಾವು ಇದನ್ನು ನಿಮಗೆ ಕೊಡ್ತಾ ಇದ್ದೀವಿ. ಇದು ಬಂದು nagara set, most trending design ಅಂತ ಹೇಳ್ಬೋದು. ಇದರಲ್ಲಿ ವಾರಂಟಿನೂ ಇದೆ, ನಾನ್ ವಾರಂಟಿನೂ ಇದೆ. ಇದೆಲ್ಲ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡೋಕ್ಕೆ ಹೋಗಬೇಡಿ.